ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. ಬೆಳಿಗ್ಗೆ ಬೆಳಗ್ಗೆನೇ ಎದ್ದು ಪಾಪುಗೂ ಸ್ನಾನ ಮಾಡಿಸಿ, ನಾವೆಲ್ಲ ಸ್ನಾನ ಆಗಿ ಇವಾಗ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಇಷ್ಟು ಬೇಗ ಎದ್ದು ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀವಿ ಅಂದರೆ, ನಮ್ಮ ಪಪ್ಪಂದು ವರ್ಗದ ಮನೆಗೆ ಪೂಜೆ ಕೊಡಲಿಕ್ಕೆ. ಗೊತ್ತಿಲ್ಲ ನಿಮಗೆ ಎಷ್ಟು ಜನಕ್ಕೆ ಗೊತ್ತಿದೆ ಅಂತ. ನಮ್ಮ ಕಡೆ ಅದು ಹಂಗೆ ಹೇಳ್ತಾರೆ, ವರ್ಗದ ಮನೆ ಅಂತ. ಸೊ ಇವತ್ತು ಎಲ್ಲರೂ ಸೇರಿ ಹೋಗ್ತಾ ಇದ್ವಿ. ರೆಗ್ಯುಲರಾಗಿ ಹೋಗ್ತೀವಿ. ಇದು ಬಂದು ವರ್ಷಕ್ಕೊಂದ್ಸಲ ಅದು ಪೂಜೆ ಕೊಡೋದು ಕಂಪಲ್ಸರಿ. ಸೊ ಮೊದಲಿಂದನೂ ಹಾಗೆ. ಪಾಪ ಎಲ್ಲ ಇರೋದ್ರಿಂದ ಬೆಳಗ್ಗೆ ತಿಂಡಿ ಎಲ್ಲ ಮಾಡ್ಲಿಕ್ಕೆ ಕಷ್ಟ ಆಗುತ್ತಲ್ವ, ಅವ್ರಿಗೆ ಸ್ನಾನ ಮಾಡಿಸೋದೇ ಬೇಕು 2 ಅವರು. ಸೊ ಅದಕ್ಕೋಸ್ಕರ ಪಪ್ಪ ಹೋಟೆಲಿಂದನೇ ತಂದುಬಿಟ್ಟಿದ್ರು ಇವತ್ತು. ನಮ್ಮನೇಲಿ ಆಲ್ಮೋಸ್ಟ್ ಎಲ್ರಿಗೂ ಬನ್ಸ್ ಅಂದರೆ ಇಷ್ಟ, ಬಟ್ ನನಗೇನು ಅಷ್ಟೇನು ಇಷ್ಟ ಆಗಲ್ಲ ಬನ್ಸು. ತಿಂತೀನಿ ಅಷ್ಟೇ, ಅದು ಇಷ್ಟಪಟ್ಟಲ್ಲ, ಕಷ್ಟಪಟ್ಟು. ಎಲ್ಲರೂ ತಿಂಡಿ ಎಲ್ಲ ತಿಂದ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಹೊರಟ್ವಿ. ಮಕ್ಕಳಿರೋದ್ರಿಂದ ಅವ್ರಿಗೆ ರೆಡಿ ಮಾಡೋದೇ ದೊಡ್ಡ ಟಾಸ್ಕ್. ನಾವೆಲ್ಲ ಬಡ ಬಡ ಅಂತ ರೆಡಿಯಾಗಿಬಿಡ್ತೀವಿ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಇವಾಗ ಪಪ್ಪ, ಅಮ್ಮ, ನನ್ನ husband ಮತ್ತು ತಂಗಿ ಮಕ್ಕಳು ಅವ್ರ ಕಾರಲ್ಲಿ ಬಂದರು. ನಾನು ನನ್ನ ತಮ್ಮನ ಜೊತೆ ಬುಲೆಟಲ್ಲಿ ಹೊರಟೆ. ಬುಲೆಟ್ ಇಷ್ಟ ಅಂತ ಕಾರಲ್ಲಿ ಮಕ್ಕಳನ್ನ ಬಿಟ್ಟು ಅದರಲ್ಲಿ ಹೋಗ್ತಿದ್ದೀನಿ ಅಂತ ಅಂದ್ಕೋಬೇಡಿ. ನನಗಂತೂ ಬುಲೆಟ್ ಅಂದರೆ ಇಷ್ಟನೇ ಇಲ್ಲ. ಅದರಲ್ಲಿ ಹೋಗೋದಂದ್ರೂ ಮೊದಲೇ ಆಗಲ್ಲ. ಅದೇನೆಂದರೆ ನನ್ನ ತಂಗಿಗೆ ಪಾಪು ಜೊತೆ ಇರಬೇಕಿತ್ತು. ಪಪ್ಪ ಪೂಜೆದ್ದು ಬುಟ್ಟಿ ಬರುತ್ತೆ, ಅದರಲ್ಲಿ ಎಲ್ಲ ಐಟಮ್ಸ್ ಹಾಕ್ಕೊಂಡು ಇಟ್ಕೋಬೇಕು. ಸೊ ಅದನ್ನು ಅವ್ರು ಎತ್ಕೋಬೇಕು. ಅದನ್ನು ಹಿಡ್ಕೊಂಡು ಅವ್ರು ಬೈಕಲ್ಲಿ ಕೂತ್ಕೊಳ್ಳಿಕ್ಕಾಗಲ್ಲ. ತಂಗಿ ಮಕ್ಕಳನ್ನ ಬಿಟ್ಟು ಬರಲ್ಲ, ಅದಕ್ಕೋಸ್ಕರ ಬೇರೆ ಆಪ್ಷನ್ ಇಲ್ಲ, ನಾನೇ ಬರಬೇಕು ಬೈಕಲ್ಲಿ. ಅದಕ್ಕೋಸ್ಕರ ನಾನು ಬುಲೆಟ್ ಬಂದೆ ಅಷ್ಟೇ. ಸೊ ಯಾರೂ ಅನ್ಯಥಾ ಭಾವಿಸಬೇಡಿ, ಆಯಿತಾ? ಮೇ ಬಿ ರಾಯಲ್ ಎನ್ಫೀಲ್ಡ್ ಇಷ್ಟ ಇಲ್ಲ ಅಂತಿರೋಳು ನಾನೇ ಅನಿಸುತ್ತೆ. ಇನ್ನು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ಆಯಿತಾ? ಇದು ಬಂದು NH 17. ಅಲ್ಲಿ ನೋಡ್ತಿರೋದು ರಾಘವೇಂದ್ರ ಮಠ, ಭಟ್ಕಳದಲ್ಲಿರೋದು. ಸೊ ಅಲ್ಲಿಂದನೇ ಕೈ ಮುಕ್ಕೊಬಿಡಿ. ಸೊ ಇವಾಗ ನಾವು ಹೋಗ್ತಿರೋದು ಪಪ್ಪಂದು ವರ್ಗದ ಮನೆ ಅಲ್ಲ, ಇನ್ನೊಂದು ಬೇರೆ ದೇವಸ್ಥಾನಕ್ಕೆ. ಅದ್ರ ಜೊತೆ ಅದಕ್ಕಿಂತ ಮೊದಲು ಇಲ್ಲಿ ಪೂಜೆ ಕೊಟ್ಟೆ ಹೋಗ್ತಿದ್ವಿ ಪ್ರತಿ ವರ್ಷವೂ. ನಮ್ಮ ಪಪ್ಪ ಅವರಪ್ಪನ ಕಾಲದಿಂದನೂ ಇದೇ ಥರನೇ ರೂಢಿಸ್ಕೊಂಡು ಬಂದಿರೋದು. ಸೊ ಈಗ ಅವ್ರ ಮಗಂಗೂ ಅದೇ ಹೇಳ್ಕೊಡ್ತಾ ಇದ್ದಾರೆ. ಹೀಗೆ ಹೋದರೆ ಇಲ್ಲೇ ನಮ್ಮ ಅತ್ತೆ ಮಗಳು ಅಂಗಡಿನಿರೋದು, ದೀಪಾ ಲೇಡೀಸ್ ಟೈಲರ್ ಅಂತ ಇಲ್ಲೇ ಇದೆ ನೋಡಿ, ಅದೇ ಅವಳ ಅಂಗಡಿ. ಇದೇ ರೋಡಲ್ಲಿ ಹಿಂಗೆ ಸ್ಟ್ರೇಟ್ ಹೋದರೆ ನನ್ನ ಅಜ್ಜಿ ಮನೆ, ಲೆಫ್ಟ್ ಸೈಡ್ ಹೋದರೆ ಆ ದೇವಸ್ಥಾನಕ್ಕೆ ಹೋಗೋ ರೋಡ್ ಇದು. ಆ್ಯಕ್ಚುಲಿ ವರ್ಗದ ಮನೆ ಅಂದರೆ ಹೆಂಗಂದರೆ, ನಮ್ಮ ಕಡೆ ಈಗ ನನ್ನ ಪಪ್ಪಂದು ಶಿರಾಲಿ ಹಾದಿ ಮಾಸ್ತಿ ಅಂತ, ನನ್ನ ಅಮ್ಮಂದು ಬೈಂದೂರಲ್ಲಿ ನನ್ನ ಮಕ್ಕಳು ನಾಮಕರಣ ಆಗಿತ್ತಲ್ಲ ಆ ದೇವಸ್ಥಾನ. ಸೊ ನನ್ನ ಅಮ್ಮಂದು ನಂಗೆ ಬರುತ್ತೆ, ನನ್ನ ಪಪ್ಪಂದು ನನ್ನ ತಮ್ಮಂಗೆ ಬರುತ್ತೆ. ಅಂದರೆ ನೆಕ್ಸ್ಟ್ ಅವನದು ಅವನ ಮಗಂಗೆ ಹೋಗುತ್ತೆ, ನಂದು ನನ್ನ ಮಗಳಿಗೆ ಬರುತ್ತೆ, ಆ ಥರ. ಅದೇ ಥರನೇ ಎಲ್ಲರೂ ಕುಟುಂಬ ಸಮೇತರಾಗಿ ಹೋಗಿ ಪೂಜೆ ಕೊಡೋದು. ನಾವು ಯಾಕೆ ಎಲ್ಲರೂ ಹೋಗಲ್ಲ ಅಂದರೆ, ಪಪ್ಪನ ಅಪ್ಪ ಇಲ್ಲ, ಮತ್ತು ಅವ್ರಿಗೆ ಚಿಕ್ಕಪ್ಪ ದೊಡ್ಡಪ್ಪ ಯಾರೂ ಇಲ್ಲ. ಸೊ ಅದಕ್ಕೆ ನನ್ನ ಪಪ್ಪ ನನ್ನ ತಮ್ಮ ಇವರಿಬ್ಬರೇ ಇರೋದ್ರಿಂದ ನಾವು ಅಷ್ಟೇ ಜನ ಹೋಗ್ತೀವಿ. ಬಟ್ ನನ್ನ ಅಮ್ಮನ ಫ್ಯಾಮಿಲಿಲಿ ಹಾಗಲ್ಲ, ಅವರೆಲ್ಲ ನನ್ನ ಅಮ್ಮಂದು 5 ಜನ ಅಕ್ಕ ತಂಗಿ ಎಲ್ಲ ಇದ್ದಾರೆ. ಅವರು, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಯಾರ್ಯಾರು ಮ್ಯಾರಿಡ್ ಇದ್ದಾರೆ ಎಲ್ಲರೂ ಬರ್ತಾರೆ. ಅದು ಸದ್ಯದಲ್ಲೇ ಆಯಿತು, ಅವರು ಹೋಗಿದ್ದರು, ನಾನು ಹೋಗ್ತಿದ್ದೆ ಈ ವರ್ಷ. ಬಟ್ ನನ್ನ ಮಕ್ಕಳು ಇನ್ನೂ ತುಂಬ ಚಿಕ್ಕವರಲ್ವ, ಅವ್ರನ್ನ ಕರ್ಕೊಂಡೋದ್ರೆ ಅವ್ರನ್ನ <laughs> ಮೇಂಟೈನ್ ಮಾಡ್ಕೊಂಡು ಕರ್ಕೊಂಬರೋದು ಕಷ್ಟ. ಅವ್ರಿಗೆ ಆವಾಗ ಇನ್ನೂ 2 ಮಂತ್ಸ್ ಆಗಿತ್ತು ಅನಿಸುತ್ತೆ, ಅದಕ್ಕೋಸ್ಕರ ಮತ್ತೆ ಹೋಗಲಿಲ್ಲ. ಇಲ್ದಿದ್ರೆ ನಾವು ಹೋಗ್ತಿದ್ವಿ. ಎಲ್ಲ ಕಡೆಯೂ ಇದೇ ಥರ ಏನಾದರೂ ಇರುತ್ತೆ, ಅವ್ರ ಮನೆ ಕಡೆ ದೇವರು, ತಂದೆ ಮನೆ ಕಡೆ ದೇವರು, ತಾಯಿ ಮನೆ ಕಡೆ ದೇವರು ಅಂತ. ಬಟ್ ಬೇರೆ ಬೇರೆ ಹೆಸರಿಂದ ಕರಿಬೋದೇನೋ ಮೇ ಬಿ. ನಮ್ಮ ಕಡೆ ಈ ಥರ ಹೇಳ್ತಾರೆ, ವರ್ಗದ ಮನೆ ಅಂತ. ನನ್ನ ಅಮ್ಮನ ವರ್ಗದ ಮನೆ, ನನ್ನ ಅಪ್ಪನ ವರ್ಗದ ಮನೆ ಅಂತ. ನೋಡಿ, ಇಲ್ಲೂ ಅರ್ಧ ಅರ್ಧ ರೋಡ್ ಕಿತ್ತೋಗಿದೆ. ಮೇ ಬಿ ಇದು ಒಳಗಡೆ ಇರೋದ್ರಿಂದ ಮತ್ತು ಈ ದೇವಸ್ಥಾನ ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ. ಅಂದರೆ ಕಾಡಿನ ಮಧ್ಯೆ ಇದೆ, ಗುಡ್ಡದ ಮೇಲೆ. ಸೊ ಅದಕ್ಕೆ ಯಾರೂ ಅಷ್ಟಾಗಿ ರೋಡ್ ಮಾಡಿಕೊಡಿ ಅಂತೆಲ್ಲ ಅರ್ಜಿ ಗಿರ್ಜಿ ಎಲ್ಲ ಹಾಕಲ್ವೇನೋ, ಅದಕ್ಕೋಸ್ಕರ. ಇವಾಗ ಇಷ್ಟು ಸುಮಾರು ಮನೆ ಆಗಿದೆ ಇಲ್ಲೆಲ್ಲ. ಬಟ್ ನಾನು ತಮ್ಮ ತಂಗಿ ಎಲ್ಲ ಚಿಕ್ಕವ್ರು ಇರಬೇಕಾದ್ರೆ ಅವಾಗ ಬರ್ತಿದ್ವಲ್ಲ, ಅವಾಗ ಇಲ್ಲಿ ಇಷ್ಟೆಲ್ಲ ಮನೆ ಇರಲಿಲ್ಲ. ಇವಾಗ ನೋಡಿ ತುಂಬ ಮನೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ರೋಡ್ ಇಷ್ಟಾದರೂ ಇದೆ. ಇಲ್ಲ ಅಂದರೆ ಫುಲ್ ಮಣ್ಣು ರೋಡ್ ಇರ್ತಿತ್ತೇನೋ ಇವಾಗಲೂ ಕೂಡ. ದೇವಸ್ಥಾನಕ್ಕೆ ಹೋಗೋದಂತೂ ಭಾಳ ಕಷ್ಟ ಆಗಿರ್ತಿತ್ತು. ಗಾಡಿ ಎಲ್ಲ ಕೆಳಗಡೆನೇ ಇಟ್ಟು ಹೋಗಬೇಕಿತ್ತು. ಮುಂದೆ ನೋಡಿ ವಿಡಿಯೋ ಮಾಡಿದ್ದೀನಿ, ಅದು ಫುಲ್ ಅಪ್ಪಲ್ಲಿದೆ ಗುಡ್ಡದ ಮೇಲೆ ದೇವಸ್ಥಾನ. ಸೊ ಗಾಡಿಯೆಲ್ಲ ತಗೊಂಡು ಹೋಗ್ಬೇಕಂದ್ರೆ ಅದು ಫುಲ್ ಕಲ್ಲು ಮಣ್ಣು ಕಲ್ಲು ಮಣ್ಣು ರೋಡು ಆವಾಗ ಇದ್ದಿದ್ದು. ಫುಲ್ ಗಾಡಿ ಶೇಕ್ ಆಗ್ತಿತ್ತು, ಬೇಲ್ ಹಿಂದ್ಗಡೆ ಕೂತವರು ಬಿದ್ದೋಗ್ಬೇಕು ಹಂಗಿತ್ತು ರೋಡು. ಇವಾಗ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನದ ರೋಡು, ಫುಲ್ ಟಾರ್ ರೋಡ್ ಆಗಿದೆ ಅಲ್ಲಿ. ಭಟ್ಕಳದಲ್ಲಿರೋರು ಯಾರೆಲ್ಲ ಇನ್ನೂ ಈ ದೇವಸ್ಥಾನಕ್ಕೆ ಹೋಗಿ ಬಂದಿಲ್ವೋ ಹೋಗಿ ಬನ್ನಿ, ಚೆನ್ನಾಗಿದೆ ದೇವಸ್ಥಾನ. ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮೂಡ್ ಭಟ್ಕಳದಿಂದ ಒಳಗಡೆ ಆಗುತ್ತೆ, ರೈಲ್ವೆ ಸ್ಟೇಷನಿಂದ ಮುಂದೆ. ಅಲ್ಲಿ ರೈಲ್ವೆ ಸ್ಟೇಷನಿಂದ ಮುಂದೆ ಹೋಗಿ ಯಾರ ಹತ್ರಾದ್ರು ಕೇಳಿ ಎಕ್ಕೆಗೋಳಿ ದೇವಸ್ಥಾನ ಎಲ್ಲಿ ಅಂತ, ಮೇ ಬಿ ಹೇಳ್ಬೋದು. ದೇವಸ್ಥಾನದ ಹೆಸರೇ ಎಕ್ಕಿಗೋಳಿ ದೇವಸ್ಥಾನ ಅಂತ ಕರೀತಾರೆ. ಆ ಜಾಗದ ಹೆಸರೇ ಅದ ಅಂತ ನಂಗೆ ಗೊತ್ತಿಲ್ಲ ಸರಿ, ಬಟ್ ಅದ್ರ ಹೆಸರೇ ಎಕ್ಕಿಗೋಳಿ ದೇವಸ್ಥಾನ ಅಂತ. ಇದೇ ನೋಡಿ ರೋಡ್ ಎಷ್ಟು ಅಪ್ಪಿದೆ, ಈ ಅಪ್ಪಲ್ಲಿ ಈ ದೇವಸ್ಥಾನ ಕಟ್ಟಿದ್ದಾರೆ.
ನಾನು ತಮ್ಮ ಬೇಗ ಬಂದ್ವಿ. ಆ್ಯಕ್ಚುಲಿ ಭಟ್ರು 9 ಗಂಟೆಗೆ ಬನ್ನಿ ಅಂದಿದ್ರು, ನಾವು ಬರೋದು ಲೇಟ್ ಆಯಿತು. ಸೊ ಅದಕ್ಕೆ ಅವ್ರು ಹೋಗಿಬಿಟ್ರೆ ಅಂತ ನಾನು ತಮ್ಮ ಮುಂದೆ ಬಂದ್ವಿ, ಅವ್ರು ನಿಲ್ಲಿಸ್ಬೇಕು ಅಂತ. ಅಂದರೆ ಯಾರೂ ಬರಲ್ವಲ್ಲ, ಇದು ಮೇಲ್ಗಡೆ ಇದೆಯಲ್ಲ, ಸೊ ಭಟ್ರು ಅವ್ರ ಪಾಡಿಗೆ ಅವ್ರು ಪೂಜೆ ಮಾಡಿ ಹೋಗಿಬಿಡ್ತಾರೆ. ಯಾರಾದರೂ ಬರೋದಿದ್ರೆ ಮೊದಲೇ ಇನ್ಫಾರ್ಮ್ ಮಾಡಿರಬೇಕು. ಅದಕ್ಕೆ ಕಮಿಟಿ ಎಲ್ಲ ಇದೆ ದೇವಸ್ಥಾನದ್ದು, ಅವ್ರಿಗೆ ಹೇಳಿದ್ರೆ ಅವ್ರು ಹೇಳ್ತಾರೆ ಭಟ್ರಿಗೆ. ಸೊ ಅದಕ್ಕೆ ಅವ್ರು ಹೋಗ್ತಾರಂತ ನಾವು ಬೇಗ ಬಂದ್ವಿ. ನಾವು ಬಂದು ಒಂದು 15-20 ನಿಮಿಷದ ಮೇಲೆ ನನ್ನ ಮನೆಯವ್ರು ಬಂದರು.
ಅಡ್ಡ ಅಡ್ಡ.
ಭಟ್ರು ಕರ್ಕೊಬರ್ಬೇಕಂತ.
ಸ್ಮೈಲ್ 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 ರಾಣಿ.
ಅವನೇನು ಸ್ಮೈಲ್ ಮಾಡೋದಿಲ್ಲ ಮೊಬೈಲ್.
ನಿನ್ನ ಮೊಬೈಲ್.
ಹೈವೇ ತಪ್ಪಿ ಬಂದದ್ದೇ ನನ್ನ ಮಗ ಫುಲ್ ಹಠ ಮಾಡ್ಲಿಕ್ಕೆ ಶುರು ಮಾಡ್ದಂತೆ ಹಸುವಾಗಿ. ಸೊ ಫಸ್ಟ್ ಅವ್ರು ಬಂದಿದ್ದೇ ಅವರಿಬ್ರಿಗೂ ಹಾಲು ಕುಡಿಸಿ ಸಮಾಧಾನ ಮಾಡಿದ್ದಾಯಿತು. ಬರೀ ಹಾಲಷ್ಟೇ ಕುಡಿಯೋದಲ್ವ ಇವಾಗ, ಅದಕ್ಕೆ ಪಾಪ ತುಂಬ ಹಸುವಾಗುತ್ತೆ. ಮನೇಲಿ ಕುಡಿಸ್ಬಿಟ್ಟೆ ಕರ್ಕೊಂಡು ಬಂದಿದ್ವಿ, ಬಟ್ ಅಷ್ಟರೊಳಗಡೆ ಅವ್ರಿಗೆ ಮತ್ತೆ ಹಸುವಾಯಿತು. ಅದಕ್ಕೆ ಬಂದಿದ್ದೆ ಫಸ್ಟ್ ಅವರಿಬ್ರಿಗೂ ಹಾಲು ಕುಡಿಸಿ ಸಮಾಧಾನ ಮಾಡಿದ್ವಿ. ಇವಾಗ ಆರಾಮಾಗಿ ಆಟ ಆಡ್ತಿದ್ರು ಇಬ್ಬರೂ.
ಹ್ಞೂ,
ಹೌದು,
ಇಲ್ಲಿದ್ದಾವೆ.
ಕುಡಿತಾ ಇದ್ದಾನೆ.
ಮುದ್ದು ಕಾಣ್ತಾ ಇಲ್ಲಲ್ಲ. ಮುದ್ದುಗೆ ಎದುರುಗಡೆ ಬರ್ಬೇಕು, ಆಚೆ ಬದಿ ಇಲ್ವೋ?
ಸ್ವಾಮಿ ಮನೆ ಬಂದಿದ್ದೀವಿ ಮಗಳು, ಸ್ವಾಮಿ ಮನೆ ಬಂದಿದ್ದೀವಿ. ಹೌದು ಮಗಳು, ಲಾಸ್ಟ್ ಇಯರು ಸ್ವಾಮಿ ಮನೆಗೆ ಬಂದು ಹೋಗಿದ್ದು ನಾವು. ಐತರ ದಿನ ಭರ್ತಿ ಮನೆಗೆಲ್ಲ ಹೋಗಿ ನಾನು ಇವ್ರ ಸಂಜಿಗೆ ಹೋಗಿರಲ್ಲ. ಅದೇ ದಿನ ಮಧ್ಯಾಹ್ನ ಪಪ್ಪ ಹೋಟ್ಲಾಗ ಊಟ ಹಾಕ್ತೀವಿ, ಬೇಕಂತ ಬೇಕಂದ್ರೆ ಫ್ರೈಡ್ ರೈಸ್ ಎಲ್ಲ ತರಿಸ್ಕೊಂಡು ಅನ್ಕೊಂಡು ಅದೇ ದಿನ ಭರ್ತಿ ಮನೆಗೆ ಬಂತು.
ಈಗ ಕುಡಿತಾರ. ಈ ಫೋನ್ ಬರ್ತದೆ ನೋಡು. ಓಯ್, ಅಯ್ಯೋ ಬೀಳ್ತಲ್ಲ ಕೆಳಗಡೆ.
ಅದರಲ್ಲಿ ಇತ್ತು.
ಹೋಗಿ ಮಾರನೇ ದಿನ ತುಂಬಿಸಿ ಅದೇ ಲಾಸ್ಟ್.
ಹರಿಯಾನ್, ಓಯ್ ಓಯ್ ಓಯ್
ನಾ ಹಂಗೆ ಹೇಳ್ತೀನಿ ಮತ್ತೆ ಬರೋಕಂದಿಲ್ಲ.
ಅತ್ತ ಅದಕ್ಕೆ ಒಂದೊಂದು ತಲ ನೀ ಬಂದಿದ್ದು
ಓಯ್, ಇಲ್ಲಿ ನೋಡು.
ಎಲ್ಲಿ
ಇಲ್ಲಿಗೆ.
ಹಾಂ ಹಾಂ ಹಾಂ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿಲ್ಲಿ.
ಹೌದು ಮಗಳು, ನೀವು ಬರ್ಬೇಕಂತಿತ್ತು ಮಗಳು.
ಮುದ್ದು? ಎಲ್ಲಿ ನೋಡ್ತೀಯ?
ಇಲ್ಲಿ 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 ಕ್ಯಾಮ್ರಾ ನೋಡು. ಏ, ಯಾರದು ಯಾರದು?
ನಗು ನಗು ಹುಯ್.
ಹಾಂ, ಹಾಲು ಸಾಲಲ್ವ ನಿಂಗೆ?
ಇಲ್ಲಿ ನೋಡು, ಗ್ಲಾಸ್ ಅದ.
ಹಾಂ, ಹಾಲು ಸಾಲಿಲ್ವಾ?
ಏ ಬೇಬಿ, ಇದು ಅವ್ರು ಅನ್ಸುತ್ತೆ, ಪಪ್ಪು ಫೋನ್ ಮಾಡ್ತಾರ ಅನ್ಸುತ್ತೆ ನೋಡ.
ಸಾಲಿಲ್ವಾ? ಅಲ್ಲ, ಫೋನ್ ಪಿಕ್ ಮಾಡು.
ತಗೋ, ಪಪ್ಪುಗೆ ಅನ್ಸುತ್ತೆ.
ಹಾಂ, ಫೋನು ಎಂತ ಕಾಣ್ತಿದೆ? ಎಂತ ಸಾಕಾಗಲ್ಲ ಹಾಲು? ಸಾಕೈತೆ ಹಾಲು? ಹಾಂ, ಒಂದು ಸೆಕೆಂಡ್ ಸುಮ್ಮನೆ ಇರಲ್ಲ ನೀನು.
ಹಲೋ, ಫೋನು ಅವರೇ ಇರ್ಬೇಕು ಕಾಣಿ.
ಹಾಲಿಲ್ಲ ಅಂದರೆ ಒಂದು ಸೆಕೆಂಡ್ ಸುಮ್ಮನೆ ಇರೋದಲ್ಲ. ಹ್ಞೂ, ಉಸು ಕಟ್ಕೊಂಡು ಬೀಳ್ತೀಯ ಬಿಡಿ. ಯಾರು ಇಕ್ಕಿರ್ತಲ್ಲ ಆ ಥರ, ಆಯಿತಾ?
ವಿಷಯ ಏನಂದರೆ ನಾವು ಹೋಗಿದ್ದು ವೇಸ್ಟ್ ಆಗೋಯ್ತು. ಭಟ್ರು ಆಲ್ರೆಡಿ ಪೂಜೆ ಮಾಡಿ ಹೋಗಿದ್ದಾರೆ.
ಸೀರಿಯಸ್ಲಿ ವೇಸ್ಟ್ ಆಗೋಯ್ತು. ನಾವೀಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಿ.
ಅದಕ್ಕೆ ಈಗ ವಾಪಸ್ ಹೋಗ್ತಿದ್ದೇವೆ.
ಆಗುದು.
ತಮ್ಮ ದೇವಸ್ಥಾನದ ಕೀ ತಂದು ಪೂಜೆ ಸಾಮಾನೆಲ್ಲ ಒಳಗಡೆ ಇಟ್ಟು ಬಂದ.
ನನ್ ಗಾಡಿ ಇಲ್ಲಿದೆ ನೋಡಿ.
ಈಗ ಅವರು ಬುಲೆಟಲ್ಲಿ ಬರ್ತಿದ್ದಾರೆ, ಪಪ್ಪ ಮತ್ತು ತಮ್ಮ. ನಾನು, ಅಮ್ಮ, ತಂಗಿ, ನನ್ನ ಗಂಡ ಎಲ್ಲ ಇವಾಗ ಹೊರಟಿದ್ದೀವಿ ಇನ್ನೊಂದು ದೇವಸ್ಥಾನಕ್ಕೆ. ಅಲ್ಲೂ ಪೂಜೆ ಕೊಡೋದಿತ್ತು.
ಈ ಆ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಬಂದು ಬರ್ತೀವಿ ಇಲ್ಲಿಗೆ.
ಇಲ್ಲಿ ಇವಾಗ 12 ಗಂಟೆಗೆ ಬರ್ತಾರಂತೆ ಮತ್ತೆ ಭಟ್ರು.
ಹ್ಞೂ
ಅವ್ರೇನಾದ್ರು ನಮಗಿಂತ ಬೇಗ ಬಂದರೆ ಅವ್ರು ಪೂಜೆ ಮಾಡಿ ಪೂಜೆ ಪ್ರಸಾದ ಎಲ್ಲ ಆಚೆ ಇಟ್ಟು ಹೋಗ್ತಾರೆ, ಪೂಜೆ ಮಾಡಿದ ಪ್ರಸಾದ ಎಲ್ಲ. ಸೊ ನಾವು ಬಂದು ಕಲೆಕ್ಟ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕು ಅಷ್ಟೇ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗುವ, ಆಯಿತಾ? ಕರೆಕ್ಟ್ ಸೆಂಟ್ರ್ ಇದು ಅಂತ ನನ್ನ ಹಣೆ ಬಿದ್ದೋಯ್ತು. ಕುಂಕುಮ ಇಲ್ಲ ಇಲ್ಲೋ. ಎಂತಮ್ಮ?
ಹ್ಞೂ
ಮಲ್ಗದ್ನವ. ಪಾಪ ನಿದ್ದೆ ಮಾಡಿಲ್ಲ ಸ್ನಾನ ಮಾಡಿ, ಅದಕ್ಕೆ ಜೋರು ನಿದ್ದೆ.
ನಾನು ಎಬ್ಬಿಸಿ ಎಬ್ಬಿಸಿ ನಿಂಗೆ ಹೇಳಿ ಒಳ್ಳೆ ಕುಂಭಕರ್ಣ ಮನೆ ಕೂಡ ಮನೆ ಕೊಡ್ತೀರ ಮತ್ತೆ. ಅವ್ನು ಕುಯ್ಯ ಕುಯ್ಯ ಮಾಡ್ತಾವನೆ, ನೀನು ಎದೊಳೆ ಎದೊಳೆ ಹಾಂ ಹಾಂ ಅಂತ ಕುಂಭಕರ್ಣ ಮತ್ತೆ. ನಂಗೆ ಸಾಕಾಯ್ತದೆ ಒಂದು ಕಂಟಿನ್ಯೂ 2 ಅವರು ತೂಗ್ತಾನೆ ಇದ್ದೀನಿ ಅವನ್ನ, ತೂಗಿ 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 ಸಾಕಾಯ್ತು ನಂಗೆ.
ನಾ ಎದ್ದೇಳಲ್ಲ ನೈಟು. ಏನು ಗೊತ್ತಾ, ಏನು ಗೊತ್ತಾ,
ಇಡೀ ಆಮೇಲೆ ವಿಡಿಯೋ ಮಾಡಿದಂತೆ.
ನಿನ್ ಮೇಲೆ ಡಾನ್ಸ್ ಮಾಡ್ತಿರ್ತಾರಕ್ಕ ವಿಡಿಯೋ ಮಾಡಿ.
ಅದು ತುಂಬ ಕಪ್ಪು ಕಪ್ಪು ಕಾಣಿಸ್ತದೆ. ಇದೇ ಇದೇ ರೆಕಾರ್ಡ್ ಮಾಡ್ತಿದ್ದ.
ಹತ್ತಿ ಕಡೆ ಜಾಸ್ತಿ
ಇಲ್ಲಿ ನನ್ನ ಮಗ ಅವ್ರ ಅಮ್ಮಮ್ಮನ ಹತ್ರ ಇದ್ದಾನೆ, ನನ್ನ ಮಗಳು ಅವ್ರ ಚಿಕ್ಕಿ ಹತ್ರ ಇದ್ದಾಳೆ.
ನಾನು ಸರಿ ಅಂತಾಯ್ತು ರಾಣಿ, ಆಯ್ತಾ ನೀನು ಆಟ ಆಡಿ.
ಇಲ್ಲಿ ಲೆಫ್ಟ್ ಸೈಡ್ ಕಾಣ್ತಾ ಇರೋದು ವೆಂಕಟಾಪುರ ದೇವಸ್ಥಾನ ಅಂತ. ಅಲ್ಲಿಂದನೇ ಕೈ ಮುಕ್ಕೊಂಡ್ಬಿಡಿ ಆಯಿತಾ. ಎಕ್ಕಿಗೊಳ್ಳಿ ದೇವಸ್ಥಾನದಲ್ಲಂತೂ ನಾವು ಹೋಗೋದ್ರೊಳಗಡೆ ಭಟ್ರು ಹೋಗ್ಬಿಟ್ಟಿದ್ರು. ಅಲ್ಲೊಬ್ರು ಕೆಲಸ ಮಾಡ್ತಾಯಿದ್ರು, ಅವ್ರ ಹತ್ರ ಕೇಳಿದ್ವಿ, 10 ನಿಮಿಷ ಆಯ್ತು ಅಷ್ಟೇ ಹೋಗಿ ಭಟ್ರು ಅಂದರು. ಅವರಿಗೂ ಏನೋ ಕೆಲಸ ಇತ್ತಂತೆ, ಅದಕ್ಕೆ ಬೇಗ ಹೋಗ್ಬಿಟ್ಟಿದ್ರು. ನಾವು ಬರೋ ತನಕ ವೇಟೇ ಮಾಡಲಿಲ್ಲ. ಸೊ ಮತ್ತೆ ಪಪ್ಪ ಕಮಿಟಿ ಅವ್ರಿಗೆ ಯಾರಿಗೋ ಫೋನ್ ಮಾಡಿ ಮತ್ತೆ ಅವರು 12 ಗಂಟೆಗೆ ಬರ್ತೀನಿ ಅಂದರು. ಸೊ ಅಲ್ಲಿ ಅಷ್ಟೋ ತನಕ ನಾವು ವೇಟ್ ಮಾಡಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಬರೋ ತನಕ ಇಲ್ಲೂ ಲೇಟಾಗಿಬಿಡುತ್ತೆ. ಆಮೇಲೆ ಇಲ್ಲೂ ದೇವಸ್ಥಾನ ಬಾಗಿಲಾಕ್ಬಿಟ್ರೆ ಅದಕ್ಕೋಸ್ಕರ ಇಲ್ಲಿ ಮುಗಿಸ್ಕೊಂಡೆ ಮತ್ತೆ ವಾಪಸ್ ಅಲ್ಲಿ ಹೋದ್ರೆ ಆಯಿತು ಅಂತ ಈ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಬಂದ್ವಿ. ಇಲ್ಲಿ ನಾವು ಬರಬೇಕಾದ್ರೆ ಆಲ್ರೆಡಿ 11:30 ಆಗಿಬಿಟ್ಟಿತ್ತು. ಅದು ಬೇರೆ ಇವತ್ತು ಬೇರೆ ನಾವು ಬಂದಿದ್ದು ಸಂಡೇ. ಸಂಡೇ ಅಂತೂ ಇಲ್ಲಿ ಫುಲ್ ರಶ್ ಇರುತ್ತೆ. ಅದೇ ಎಲ್ಲ ವರ್ಗದ ಮನೆ ಪೂಜೆ ಆಲ್ಮೋಸ್ಟ್ ಸಂಡೇನೇ ತೊಗೊಂಡು ಬರ್ತಾರೆ. ಯಾಕಂದರೆ ಎಲ್ಲರೂ ಅವರಿಗೂ ಅವ್ರ ಗಂಡ ಕೆಲ್ಸಕ್ಕೆ ಹೋಗಿರ್ತಾರೆ, ಮಕ್ಳಿಗೆ ಶಾಲೆ ಕಾಲೇಜ್ ಅದು ಇದು ಎಲ್ಲ ಕೆಲಸ ಇರುತ್ತಲ್ಲ, ಎಲ್ಲರೂ ಫ್ರೀ ಆಗೋದೇ ಸಂಡೇ. ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲ ಸಂಡೇನೇ ಇಟ್ಕೊಂಡಿರ್ತಾರೆ. ಗೊತ್ತಿತ್ತು ನಮಗೂ ಅವತ್ತು ರಶ್ ಇರುತ್ತಂತ. ಸೊ ನಾವು ಬರೋದೇ 11:30 ಆಗಿತ್ತು. ಅಂದರೂ ಇನ್ನೂ ಜನ ಇದ್ದರು ಅಲ್ಲಿ. ನಾವು ಬಂದು ರಿಟರ್ನ್ ಹೋಗ್ಬೇಕಾದ್ರೂ ಇನ್ನೂ ಇದ್ದರು, ಅಷ್ಟು ರಶ್ ಇತ್ತು ಅಲ್ಲಿ. ಮತ್ತು ಇನ್ನೊಂದೇನು ಗೊತ್ತಾ, ಆ ರಶ್ ಇರೋ ಟೈಮಲ್ಲಿ ನಾವು ಪೂಜೆ ತೊಗೊಂಡು ಹೋಗಲೇಬಾರ್ದು. ಯಾಕಂದರೆ ಅವ್ರು ಆ ಭಟ್ರು ಗಡ್ಬಿಡಿಲಿರ್ತಾರೆ, ಪಟ ಪಟ ಅಂತ ಪೂಜೆ ಮಾಡ್ಕೊಂಡು ಕೊಡ್ತಾರೆ. ನಮಗೂ ಅಲ್ಲಿ ಪೂಜೆ ಮಾಡಿಸಿದ್ದು ಒಂಥರ ಸಮಾಧಾನ ಇರಲ್ಲ.
ಸೊ ಅದಕ್ಕೆ ನಾವೇನು ಅಂದ್ಕೊಂಡ್ವಿ ಅಂದರೆ ನೆಕ್ಸ್ಟ್ ಇಯರಿಂದ ಸಂಡೇ ಹೋಗಬಾರ್ದು, ಸ್ಯಾಟರ್ಡೆ ಹೋಗಬೇಕು ಅಂತ. ಸಂಡೇ ಅಂತೂ ಎಲ್ಲರೂ ಬರ್ತಾರೆ, ಬೇರೆ ಬೇರೆ ಕಡೆಯವರು, ನಮಗೇನು ಹತ್ರನೇ ಆಗುತ್ತಲ್ಲ, ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಇಯರಿಂದ ಸ್ಯಾಟರ್ಡೆ ಹೋಗುವಂತ ಪ್ಲ್ಯಾನ್ ಮಾಡಿದ್ವಿ. ಗೊತ್ತಿಲ್ಲ ನೆಕ್ಸ್ಟ್ ಇಯರ್ ಬರಲಿ ಏನಾಗುತ್ತಂತ ನೋಡುವ ಆಯಿತಾ. ಫಸ್ಟ್ ಟೈಮ್ ನನ್ನ ಮಕ್ಕಳಿಗೆ ಅಂದರೆ ವ್ಯಾಕ್ಸಿನೇಷನ್ ಅವೆಲ್ಲ ಬಿಟ್ಟು ಹೊರಗಡೆ ಅಂತ ಕರ್ಕೊಬಂದಿದ್ದು ಇವತ್ತೇ ಫಸ್ಟು. ಬೆಳಗ್ಗೆನೇ ಸ್ನಾನ ಮಾಡಿಸಿದ್ವಿ. ಸ್ನಾನ ಮಾಡಿದ ತಕ್ಷಣ ನಿದ್ದೆ ಮಾಡಿಬಿಡ್ತಿದ್ರು ಅವರು. ಬಟ್ ಇವತ್ತೇ ನಾವು ನಿದ್ದೆನೇ ಮಾಡಿರಲಿಲ್ಲ ಇಷ್ಟೊತ್ತಾದರೂ. ಹಾಗೆ ಸುಮ್ಮನೆ ಆಟ ಆಡ್ಕೊಂಡಿದ್ರು ಕಾರಲ್ಲಿ. ಹಸ್ವಾದಾಗ ಮಾತ್ರ ಹಾಲು ಕೊಡ್ತಿದ್ವಿ. ಹಾಗೆ ಎಚ್ಚರನೇ ಇದ್ರು ಇಬ್ಬರೂ. ಆ್ಯಕ್ಚುಲಿ ಇವಾಗ ನಾವೇನು ಹೋಗ್ತಿದ್ದೀವಲ್ಲ ದೇವಸ್ಥಾನ, ಹಾದಿಮಾಸ್ತಿ ದೇವಸ್ಥಾನ ಅಂತ ಶಿರಾಲಿ, ಗೊತ್ತಿರುತ್ತೆ ಆಲ್ಮೋಸ್ಟ್, ಯಾಕಂದರೆ ಇದು ರೋಡ್ ಸೈಡೇ ಇದೆ ದೇವಸ್ಥಾನ. ಬಟ್ ನಾವು ಮೊದಲು ಬರಬೇಕಾದ್ರೆ ಇಷ್ಟು ದೊಡ್ಡ ಇರಲಿಲ್ಲ, ತುಂಬ ಪುಟ್ಟದಾಗಿತ್ತು ದೇವಸ್ಥಾನ. ಒಂದು ಅದರೊಳಗಡೆ ಒಂದು 20 ಜನ ನಿಂತ್ಕೊಳ್ಳೋದು ಕಷ್ಟ, ಅಷ್ಟು ಸಣ್ಣದಿತ್ತು ದೇವಸ್ಥಾನ. ಇವಾಗೊಂದು ಮೇ ಬಿ ಒಂದು 3-4 ವರ್ಷ ಆಗಿರ್ಬೋದು ಅಷ್ಟೇ ಇದು ಕಟ್ಟಿ, ಕಡಿಮೆನೂ ಆಗಿರ್ಬೋದೇನೋ, ನನಗೆ ಸರಿ ನೆನಪಿಲ್ಲ. 3-4 ವರ್ಷ ಆಗಿದೆ ಅಂದ್ಕೋತೀನಿ. ಇನ್ನೂ ಸ್ವಲ್ಪ ಅಲ್ಲಿ ಇಲ್ಲಿ ಅದು ಇದು ಅಂತ ಕನ್ಸ್ಟ್ರಕ್ಷನ್ ಮಾಡ್ತಾನೆ ಇದ್ದಾರೆ. ಇದೆ ನೋಡಿ ದೇವಸ್ಥಾನ. ಆ್ಯಕ್ಚುಲಿ ಮುಂದ್ಗಡೆ ಈ ಮಂಟಪ ಥರ ಮಾಡಿದಾರಲ್ಲ, ಅದನ್ನು ರೀಸೆಂಟಾಗಿ ಮಾಡಿದ್ದು. ಬಟ್ ದೇವಸ್ಥಾನ ಕಟ್ಟಿ ಆಲ್ಮೋಸ್ಟ್ 2-3 ವರ್ಷ ಇಲ್ಲ 3ರಿಂದ 4 ವರ್ಷ ಆಯಿತು. ಇದೆ ನೋಡಿ ಶಿರಾಲಿ ಹಾದಿಮಾಸ್ತಿ ದೇವಸ್ಥಾನ.
ವೀರಮಾಸ್ತಿ ಮಂದಿರ, ವೀರಮಾಸ್ತಿ, ಕೆಂಡಮಾಸ್ತಿ, ನಾಗಮಾಸ್ತಿ.
ಪೂಜೆ ಎಲ್ಲ ಮುಗೀತು. ಮುಗಿಯುವಷ್ಟರಲ್ಲಿ 12:30 ಆಯಿತು. ಅಲ್ಲಿ ದೇವಸ್ಥಾನದಲ್ಲಿ ಭಟ್ರು ಬಂದು ಮತ್ತೆ ಕಾಲ್ ಮಾಡ್ತಾಯಿದ್ರು. ಸೊ ಇವಾಗ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಇವಾಗ ಅಲ್ಲಿ ಮುಗಿಸ್ಕೊಂಡು ಮನೆಗೆ ಹೊರಡ್ತೀವಿ. ಅಲ್ಲಿ ದೇವಸ್ಥಾನದಿಂದ ಬಂದಿದ್ದೆ ನನ್ನ ಮಕ್ಳಿಗೆ ಫುಲ್ ನಿದ್ದೆ, ಅವರಿಗೂ ಸುಸ್ತಾಗೋಯಿತು. 2-3 ಸಲ ಹಾಲೆಲ್ಲ ಕುಡಿದು ಇಲ್ಲಿ ಬಂದಿದ್ದೆ ಫುಲ್ ನಿದ್ದೆ ಮಾಡ್ತಿದ್ರು. ನಾವು ಬರೋದ್ರೊಳಗಡೆ ಇಲ್ಲಿ ದೇವಿ ಪೂಜೆ ಆಗಿಬಿಟ್ಟಿತ್ತು, ದುರ್ಗಾ ಪರಮೇಶ್ವರಿ ದೇವಿಗೆ. ಆ ಕಡೆ ಅಂದರೆ ಆಚೆ ಕಡೆ ಇನ್ನೂ 2 ದೇವಸ್ಥಾನ ಇದೆ. ಸೊ ಅಲ್ಲಿ ಪೂಜೆ ಮಾಡಿರಲಿಲ್ಲ ಭಟ್ರು. ಅಷ್ಟರೊಳಗೆ ನಾವು ಬಂದ್ವಿ. ಇಲ್ಲಿ ಒಳಗಡೆ ಮುಗಿಸ್ಕೊಂಡು ಅವ್ರು ಹೊರಗಡೆ ಹೋಗಿದ್ದರು. ನನ್ನ ಮಕ್ಳು ಇಲ್ಲಿ ಮಲಗಿದ್ದಾರೆ, ಅವರಿಗೆ ಹೊರಗಡೆ ಆಚೆ ಕರ್ಕೊಬಂದು ಫುಲ್ ಸೆಕೆ ಎಲ್ಲ, ಮತ್ತು ಹೊರಗಡೆ ಬಂದಿದ್ದೆ ಅಳ್ತಿದ್ರು. ಅದಕ್ಕೆ ಅಮ್ಮ ಇಲ್ಲಿ ಅವ್ರಿಗೆ ಗಾಳಿ ಹಾಕ್ತಾ ಕೂತಿದ್ರು. ನಾವು ಆಚೆ ಪೂಜೆ ಮಾಡಿಸ್ಲಿಕ್ಕೆ ಹೋಗಿದ್ವಿ, ನಾನು, ತಮ್ಮ, ನನ್ನ ಗಂಡ, ಪಪ್ಪ, ತಂಗಿ ಎಲ್ಲ.
ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗ್ತೀರಾ ಅಂದರೆ ಒಂದು 9 ಗಂಟೆಯಿಂದ 10 ಗಂಟೆ ಒಳಗಡೆ ಹೋಗ್ಬಿಡಿ. ಅಷ್ಟರೊಳಗಡೆ ಭಟ್ರು ಇರ್ತಾರೆ ಅಲ್ಲೇ. ಇಲ್ಲ ಅಂದರೆ ಮತ್ತೆ ನೀವು ಅಲ್ಲಿ ಫೋನ್ ಮಾಡಿ ಅವ್ರ ಹತ್ರ ಟೈಮಿಂಗ್ಸ್ ಎಲ್ಲ ಕೇಳ್ಕೊಂಡು ನೆಕ್ಸ್ಟ್ ಡೇ ಹೋಗಬೇಕಾಗತ್ತೆ ಅಷ್ಟೇ. ಅದಕ್ಕೋಸ್ಕರ ಹೇಳ್ತಿರೋದು, ಯಾರಾದರೂ ಹೋಗೋರಿದ್ದರೆ ಅಷ್ಟು ಗಂಟೆ ಒಳಗಡೆ ಹೋಗ್ಬಿಡಿ, 10 ಗಂಟೆ ಒಳಗಡೆ. ಸುತ್ತ ಕಾಡಿದೆ, ದೇವಸ್ಥಾನ ಅದ್ರ ಮಧ್ಯದಲ್ಲಿದೆ. ಕೆಳಗಡೆ ಡೌನಲ್ಲೆಲ್ಲ ಮನೆ ಇದೆ. ಇದರ ಅಕ್ಕಪಕ್ಕ ಎಲ್ಲ ಒಂದು ಮನೆಗಳಿಲ್ಲ, ಬರೀ ಗಿಡ ಮರ ಅಷ್ಟೇ ಇದೆ. ಮಧ್ಯದಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಆಮೇಲೆ ನಾನು ನೆಕ್ಸ್ಟ್ ನೋಡಿ ಅದು ಆ ವಿಡಿಯೋನು ಹಾಕಿದ್ದೀನಿ, ಓವರ್ ಆಲ್ ವ್ಯೂ ಯಾವ ಥರ ಇದೆ ದೇವಸ್ಥಾನದ್ದು ಅಂತ.
ನಮ್ಮ ಅಕ್ಕ ಇವಂಗೊಂದು ಉಗ್ರ ತಗೋದಿಲ್ಲ ಏನಿಲ್ಲ, ನಾ ಎಲ್ಲ ನಾನೇ ತೆಗಿಬೇಕು.
ಸಾಕು ಮುಚ್ಚ, ನಾನೇ ತೆಗ್ದು.
ಏ ಹೆಂಗ್ ಕಾಣ್ತದೆ ಕಣ ಉಗ್ರ ಕಣ.
ಸೊ ಎರಡು ಕಡೆ ಪೂಜೆ ಎಲ್ಲ
ಕ್ಯಾಮ್ರಾದಾಗ ಒಂಥರ ನಿನ್ನ ರಾತ್ರಿ
ಒಳ್ಳೆ ನಾಯಿ ಉಗ್ರ
ಮುಗಿಸಿ ಇವಾಗ ಮನೆಗೆ ಬಂದ್ವಿ
ತೆಗಿತದ.
ನಾಯಿ ಉಗ್ರದಂಗ.
ಎಲ್ಲರೂ.
ಏ ನಿನ್ನ ನೋಡಲಿಲ್ಲ.
ಮಗ ನಾ ಬೆಳ್ಳೆಲ್ಲ ತೆಗ್ದು ತೆಗ್ದೇನೆ.
ನನ್ನ ಹಾಂ
ನನ್ನ ಗಂಡ, ನಾನು ಅವನಕಿಂತ ದಪ್ಪ ಆಗಿದ್ದೀನಿ.
ಹ್ಞೂ
ಇಲ್ಲ ಇಲ್ಲ ಇಲ್ಲ, ನನಗಿಂತ ದಪ್ಪ ಆಗಿಲ್ಲ, ಪರವಾಗಿಲ್ಲ, ಒಂದು ರೇಂಜಿಗೆ ಸಪೂರ ಇದ್ದೀನಿ.
ಆಯ್ತು, ಓಕೆ.
ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಏನಂದರೆ ಸಂಡೇ ಸ್ಪೆಷಲ್. ನಾವೆಂತ ಸ್ಪೆಷಲ್ ಮಾಡಿಲ್ಲ ಇವತ್ತು. ನಾವು ಮಾಡಿದ್ದೆಲ್ಲ ಇದೆಲ್ಲ ಎಲ್ಲದು ಹೋಟೆಲಿಂದ.
ಎಲ್ಲ ಹೋಟೆಲಿಂದ ತಂದಿದ್ದು.
ಇದು ಪರೋಟ, ಇದು ಚಿಲ್ಲಿ, ಚಿಕನ್ ಚಿಲ್ಲಿ, ಇದೆಲ್ಲ ಬಿರಿಯಾನಿ.
ಇಲ್ಲಿ ಮತ್ತೆ ಬಿರಿಯಾನಿ,
ಇದು ಬಂದು ಎಂತ ಎಂತ
ಗ್ರೇವಿ, ಗ್ರೇವಿ
ಚಿಕನ್ ಗ್ರೇವಿ ಎಲ್ಲ, ಬಿರಿಯಾನಿ ಗ್ರೇವಿ.
ಶಿರ್ವ.
ಶರ್ವಾ.
ಬಿರಿಯಾನಿ ಆಮೇಲೆ.
ನಿಖಿಲ ಊಟ.
ನೀ ಫುಲ್ ಬಿರಿಯಾನಿ ಅಡ್ಡ ಮಾಡ್ಬೇಕು ಯಾವಾಗಲೂ.
ಚಿಕನ್ ಬಿರಿಯಾನಿ ತಿನ್ನುತ್ತಿರುವವರು ಕಲ್ಪನಾ ಅವರು ಫುಲ್ ಬಿರಿಯಾನಿ ಬಾರಿಸ್ತಿದ್ದಾರೆ.
ಆಮೇಲೆ ನಾನು ಇಷ್ಟ.
ಭಟ್ಕಳ ಬಿರಿಯಾನಿ ಸಖತ್ತಿರುತ್ತೆ, ಟೇಸ್ಟ್ ಮಾಡಿ ಬಂದು. ಭಟ್ಕಳ ಸೈಡ್ ಬಂದರೆ ಫಿಶ್ ಲ್ಯಾಂಡ್ ಅಂತ ಒಂದು ಹೋಟೆಲ್ ಬರುತ್ತೆ, ರೆಸ್ಟೋರೆಂಟು, ಅಲ್ಲಿ ಟೇಸ್ಟ್ ಮಾಡಿ ಮಸ್ತಾಗಿರುತ್ತೆ. ಬಾಯ್.
ನೋಡಿ ನಮ್ಮ ತಮ್ಮ ಕಡಿ ಮಾತ್ರ ಆಗಂತೆ ಅವನೇ.
ನಾನು ತಮ್ಮ ಇದು ಹಾಗೆ ಹಾಕ್ತೆ.
ನಂಗೆ ಬೇಡ ಅಕ್ಕ, ಪೀಸ್ ಬೇಡ ಅಕ್ಕ, ಪೀಸ್ ಬೇಡ.
ನೋಡು,
ಒಂದು ವೈಟ್ ಬೋಕ, ವೈಟ್ ಕಲರ್ ವಾವ್.
ನಂಗೆ ಬೇಡ.
ಎಲ್ಲರೂ ಮನೆಗೆ ಬಂದ್ವಿ ಇವಾಗ. ನನ್ನ ಮಗ ಪಾಪ ಸುಸ್ತಾಗೋಯ್ತು ಅವನಿಗೆ, ಬಂದು ರಿಲ್ಯಾಕ್ಸ್ ಮಾಡ್ತಿದ್ದಾನೆ ನನ್ನ ತಮ್ಮ.
ಶುರು ಆಯ್ತು ನಿನ್ನ ಅಮ್ಮನ.
<laughs> ಅಮ್ಮ, ಇಲ್ಲಿ ನನ್ನ ಮಗಳು, ನನ್ನ ರಾಣಿ ಮಗಳು ಇಲ್ಲಿ ಮಲಗಿದಾಳೆ. ಪಾಪ, ತುಂಬ ನಮ್ಗಿಂತ ಜಾಸ್ತಿ ಅವಳಿಗೆ ಟಯರ್ಡ್ ಆಯ್ತು ಇವತ್ತು ಸುತ್ತಾಡಿ. ನನ್ನ ತಂಗಿ
ಎಲ್ಲ ಕಾಸ್ಟ್ಯೂಮ್.
ಇಯರಿಂಗ್ ಎಲ್ಲ ಚೇಂಜ್ ಮಾಡ್ತಾ ಇದ್ಲು.
ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಆಯಿತಾ? ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.